ಅಡ್ಡಲಾಗಿ ಕಟ್ಟಿರುವ ಲಿಂಗನಮಕ್ಕಿ ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆ ಕಡಿಮೆಯಾಗಿದೆ. ಇಂದು ಡ್ಯಾಂನಲ್ಲಿ 8322 ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಒಟ್ಟು ಹೊರಹರಿವು 8215 ಕ್ಯೂಸೆಕ್ ಇದೆ. ಕೆಲ ದಿನಗಳ ಹಿಂದೆ ಮಳೆಯ ಅಬ್ಬರ ಹೆಚ್ಚಾಗಿದ್ದರಿಂದ ನದಿಗೆ ನೀರು ಹರಿಸಿದ್ದು ಜೋಗ ಜಲಪಾತದ ವೈಭವ ಹೆಚ್ಚಾಗಿತ್ತು. ಇನ್ನು ಜಲಾಶಯದಲ್ಲಿ ಸದ್ಯಕ್ಕೆ 1818.1 ಅಡಿ ನೀರು ಸಂಗ್ರಹವಾಗಿದ್ದು, ಮತ್ತೇನಾದರೂ ನೀರಿನ ಸಂಗ್ರಹಣೆಯಲ್ಲಿ ಹೆಚ್ಚಳವಾದರೆ ನದಿಗೆ ನೀರು ಹರಿಸಲಾಗುತ್ತೆ. ಶರಾವತಿಗೆ ಅಡ್ಡಲಾಗಿ ಕಟ್ಟಿರುವ ಲಿಂಗನಮಕ್ಕಿ ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಇಂದು ಡ್ಯಾಂನಲ್ಲಿ 8322 ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಒಟ್ಟು ಹೊರಹರಿವು 8215 ಇದೆ. ಕೆಲ ದಿನಗಳ ಹಿಂದೆ ಮಳೆಯ ಅಬ್ಬರ ಹೆಚ್ಚಾಗಿದ್ದರಿಂದ ನದಿಗೆ ನೀರನ್ನ ಹರಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಜೋಗದ ವೈಭವ ಹೆಚ್ಚಾಗಿತ್ತು. ಈಗ ಜಲಾಶಯದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿರೋದ್ರಿಂದ ಸದ್ಯ ಜಲಾಶಯದಲ್ಲಿ 1818.1 ಅಡಿ ನೀರು ಸಂಗ್ರಹವಾಗಿದೆ. ಮತ್ತೇನಾದರೂ ಈ ಲಿಂಗನಮಕ್ಕಿ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾದಲ್ಲಿ ನದಿ ಪಾತ್ರಕ್ಕೆ ನೀರನ್ನು ಹರಿಸಲಾಗುತ್ತೆ.